ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ, ಅಹವಾಲುಗಳ ವಿಚಾರ ಡಿಸ್ಕಸ್ ಮಾಡಲಿಕ್ಕೆ ಅಸೆಂಬ್ಲಿ ಕರೆಯುವಾಗ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಇವತ್ತು ರಸ್ತೆಯಲ್ಲಿ ಇರ್ಬಿಟ್ಟು ಇವತ್ತು ಮಳೆ ಆಗ್ತಾ ಇದೆ, ಅದು ಪ್ರವಾಹ ಬಂದಿದೆ, ಪ್ರಳಯ ಆಗ್ತಾ ಇದೆ. ಅದರಲ್ಲೆಲ್ಲ ಹೋಗಿ ಶಾಸಕರುಗಳು, ಲೀಡ್ರುಗಳು ಇದು ಮಾಡೋದು ಬಿಟ್ಟುಬಿಟ್ಟು ಇವತ್ತು ಇವರು ರಸ್ತೆಗೆ ಇಳಿದ್ಬಿಟ್ಟು ನಮ್ಮ ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯವ್ರ ಮೇಲೆ ಈ ಥರ ಮಾಡಿದರೆ, ಆ ಮುಖ್ಯಮಂತ್ರಿಯವರು ಅವರು ಸುಮ್ಮನೆ ಇದ್ದಾರಾ? ಅವರು ಕೊಡಗಿಗೆ ಹೋದರು, ಬೆಳಗಾವಿಗೆ ಹೋದರು, ಎಲ್ಲೆಲ್ಲಿ ಪ್ರವಾಹ ಆಗಿದೆ ಮೊನ್ನೆ ಹಾಸನಕ್ಕೆ ಹೋದರು, ಎಲ್ಲ ಕಡೆಯೂ ಅವರು ಕೆಲಸ ಮಾಡ್ತಿದ್ದಾರೆ. ಅವರು ಇವರಂಗೆ ಇದು ಮಾಡ್ತಾ ಇಲ್ಲ ಎಂಬ ಮಾತನ್ನು ಹೇಳಿ, ಬಹುಶಃ ಅದು ಈಗ ಗವರ್ನರ್ ಅವರು ಇದು ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು, ಗವರ್ನರ್ ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ನಾವು ಅದರ ಕಾನೂನಿನ ಮೇಲೆ ಮತ್ತು ನ್ಯಾಯಾಲಯದ ಮೇಲೆ, ಗವರ್ನರ್ ಮೇಲೆ ನಮಗೆ ನಂಬಿಕೆ ಇದೆ. ಯಾಕೆಂತ ಹೇಳ್ಬಿಟ್ರೆ ಅವರು ಸರಿಯಾಗಿ ಕಾನೂನು ಪ್ರಕಾರ ಮಾಡ್ತಾರೆ ಎಂಬ ನಂಬಿಕೆ ನನಗಾದರೂ ವೈಯಕ್ತಿಕವಾಗಿದೆ.